ಎಲ್ಲವೂ ನಾವು ಅಂದುಕೊಂಡಂತೆ ಆದರೆ ಹೀಗೆ ವಿಧಿಯಾಟ ಮತ್ತೇನು ಇವನ ಪಾಲಿಗೆ ಬರೆದಿತ್ತು. ಯಾರ ಬಾಳಲ್ಲಿ ಯಾರೋ ಗುರುತು ಎಂದು ಮೇಲಿರುವ ಆಗಲೇ ಬರೆದ ಮೇಲೆ ದೃಶ್ನ ಈ ಪ್ರಯತ್ನಗಳು ಎಲ್ಲರೆದುರು ತೆರೆದುಕೊಳ್ಳುವುದರಲ್ಲಿ ಇತ್ತು. ಸರಿ ಬಾ, ಈಗ ಏನು ಗೊತ್ತಿಲ್ಲದಂತೆ ನಾವು ವರ್ತಿಸಬೇಕು ಎನ್ನುತ್ತಾ ಮೌರ್ಯನನ್ನು ತಿಂಡಿಗೆ ಕರೆದ. ನೀನು ಹೋಗಿರು, ನಾನು ಬರುತ್ತೇನೆ ಎನ್ನುತ್ತಾ ಅಲ್ಲಿದ್ದ ಫೈಲ್ಗಳನ್ನು ಎತ್ತಿಕೊಂಡು ಜೋಡಿಸಿಟ್ಟಿ ಹೊರಬರಬೇಕಾದರೆ ಯಾರೋ ಮೌರ್ಯ ಕೈ ಹಿಡಿದು ಎಳೆದುಕೊಂಡಂತೆ ಭಾಸವಾಯಿತು. ನೋಡಿದರೆ ಕ್ಷಮಿಕಾ. ಹೋಯ್, ಎಂಥ ಕೊಬ್ಬ ಅಲ್ಲ, ಅಷ್ಟು ಸ್ಮೈಲ್ ಕೊಡುತ್ತಾ ಇದ್ದರೂ ಮುಖ ಸಿಂಡರಿಸಿಕೊಂಡು ಹೋಗ್ತೀಯಲ್ಲ, ನಿನಗೆ ಏನು ಹೇಳಬೇಕು ಎನ್ನುತ್ತಾ ಪ್ರಶ್ನೆ ಎಸೆದಳು. ಕ್ಷಮಿಕಾ, ಸುಮ್ಮನೆ ಜಾಗ ಬಿಡು, ನನಗೆ ಕೋಪ ತರಿಸಬೇಡ. ಅಲ್ಲವೇ ನಿನಗೆ ಸ್ವಲ್ಪನೂ ನಾಚಿಕೆ ಆಗುವುದಿಲ್ಲವಾ? ನಾನೊಬ್ಬ ಹುಡುಗ, ನನಗೆ ಈ ರೀತಿ ಕದ್ದು ಮುಚ್ಚಿ ಮಾತಾಡೋದಕ್ಕೆ ನಾಚಿಕೆ ಆಗುತ್ತೆ. ಅದರಲ್ಲಿ ನಾನು ದೃಷ್ಗೆ ವಿಷಯ ಹೇಳಿಲ್ಲ ಅನ್ನೋ ದೊಡ್ಡ ಅಪರಾಧಿ ಭಾವ ನನ್ನನ್ನು ಕಾಡ್ತಾ ಇದೆ. ಅದರಲ್ಲಿ ನಿನಗೆ ಇಂಥ ಸಿಲ್ಲಿ ವಿಷಯದ ಬಗ್ಗೆ ಚಿಂತೆ ಎಂದ. ಹೇ, ಅಂಥ ಕೆಲಸ ಮಾಡಿಬಿಟ್ಟಿಯ, ಆಮೇಲೆ ಮನೆಯವರಿಗೆ ನಾನು ವಿಷಯ ಹೇಳ್ತೀನಿ, ನೀನು ಏನು ಹೇಳಬೇಡ. ಒಂದು ಮಾಡುವುದಕ್ಕೆ ಹೇಳಿದರೆ ಇನ್ನೊಂದು ಮಾಡುವುದರಲ್ಲಿ ಫೇಮಸ್ ನೀನು ಎನ್ನುತ್ತಾ ತಬ್ಬಿಕೊಂಡಳು. ಅಯ್ಯೋ ಬಿಡು, ಯಾರಾದರೂ ನೋಡ್ತಾರೆ, ಬಾಗಿಲು ಬೇರೆ ತೆಗೆದಿದೆ, ಥೂ ಕ್ಷಮಿಕಾ ಎನ್ನುತ್ತಾ ಮೌರ್ಯ ಬೈಯುತ್ತಿದ್ದರೆ, ಓಯ್ ಯಾಕೆ ಇದೇ ನಾಚಿಕೆ? ಅವತ್ತು ನನ್ನ ಕಾಲೇಜ್ ಕ್ಯಾಂಪಸ್ನಲ್ಲಿ ಆ ಹುಡುಗರಿಗೆ ಹೊಡೆದಾಗ ನನ್ನ ಹುಡುಗಿ ಅಂದು ತಬ್ಬಿಕೊಂಡಾಗ ಎಲ್ಲಿ ಹೋಗಿತ್ತು ಎಂದಳು. ಅದೇ ನೋಡು, ನಾನು ಮಾಡಿದ ದೊಡ್ಡ ತಪ್ಪು, ನಿನ್ನಂಥ ಬೊಂಬಾಯಿಗೆ ಸೋತಿದ್ದು, ಅದಕ್ಕೆ ಈಗಲೂ ಪಶ್ಚಾತ್ತಾಪ ಪಡುತ್ತಿದ್ದೇನೆ ಎಂದ. ಹೌದಾ ಬಿಡು, ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದಕ್ಕೆ ಹೆಲ್ಪ್ ಮಾಡ್ತೀನಿ ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟು ಜೂಟ್ ಹೇಳಿದಳು ಹುಡುಗಿ. ಪ್ರತಿ ಬಾರಿ ಟಾಟಾ ಬಾಯ್ಗಿಂತ ಇಂಥ ಮುತ್ತಿನ ಕಾಣಿಕೆ ಹೇಳದೆ ಕೇಳದೆ ಸಿಗುತ್ತಿತ್ತು ಮೌರ್ಯನಿಗೆ. ಅವನಿಗೆ ಪಾಪ ಸಂಕೋಚ ಜಾಸ್ತಿ. ಸುತ್ತಲೂ ನೋಡುತ್ತಾ ಸುಮ್ಮನೆ ಕೆಳಗಿಳಿದು ಬಂದ. ಹೇಗೆ ನಡೀತಾ ಇದೆ ಮ್ಯಾರಿಡ್ ಲೈಫ್ ಎನ್ನುತ್ತಾ ಅದ್ವಿಕಾ ಗಿಡಗಳಿಗೆ ನೀರು ಹಾಕಿ ಒಳಗಡೆ ಬರುತ್ತಿದ್ದ ಧ್ವನಿಯನ್ನು ಅಡ್ಡಗಟ್ಟಿ ಕೇಳಿದಳು. ಅವಳನ್ನು ನೋಡಿ ಸುಮ್ಮನೆ ಹೊರಡಲು ಮುಂದಾದವಳ ತಡೆದು, ಶ್ರೀಮಂತ ಹುಡುಗರು ಯಾರಾದರೂ ಬಿಡೋದಿಲ್ಲ ಅಲ್ಲವ ನೀನು? ಅಬ್ಬಬ್ಬ, ಅದೆಷ್ಟು ನಾಟಕ! ವರ್ಷದ ಹಿಂದೆ ಆದಿತ್ಯ ಜೊತೆ ಮೆರೆದಿದ್ದೆ ಮೆರೆದಿದ್ದು, ಈಗ ನಿನಗೆ ಏನು ಅನಿಸುವುದಿಲ್ಲವಾ? ನನ್ನ ದೃಶ್ಯತೆ ಮದುವೆಯಾಗಿ ಬಂದಿದ್ದೀಯಲ್ಲ, ನಾಚಿಕೆ ಆಗಬೇಕು ಧ್ವನಿ ನಿನಗೆ ಎಂದಾಗ ಈ ಬಾರಿ ಧ್ವನಿ ಸಹಿಸಲಿಲ್ಲ. ಪ್ರತಿ ಬಾರಿಯೂ ಕೊಂಕು ತೆಗೆಯುತ್ತಿದ್ದ ಅದ್ವಿಕಾಗೆ ಸರಿಯಾಗಿ ಅಂದಿದ್ದಳು. ನಾನು ಹೇಗಾದರೂ ಇರುತ್ತೇನೆ, ಅದನ್ನು ಕೇಳಲು ನೀನ್ಯಾರು? ಹೌದಾ? ಹಾಗಾದರೆ ಯಾಕೆ ನಿನ್ನನ್ನು ಬಿಟ್ಟು ನನ್ನ ಬಳಿ ಬಂದ ದೃಶ್? ಅದ್ವಿಕಾ, ನಿನ್ನಲ್ಲಿ ಯಾವುದಾದರೂ ದೋಷ ಇದೆಯಾ ಎಂದು ನಾಟಕೀಯವಾಗಿ ಚೊಕ್ಕವಾಗಿ ಆದರೂ ಸರಿಯಾದ ಚುಕ್ಕಣಿ ಹಿಡಿದಿದ್ದಳು ಧ್ವನಿ. ಸಾಕು ಮುಚ್ಚುಬಾಯಿ ಎನ್ನುತ್ತಾ ಜೋರು ಮಾಡುತ್ತಿದ್ದವಳು ಎದುರು ಬಂದು ನಿಂತಿದ್ದು ಇನ್ಯಾರು ಅಲ್ಲವದೇ ದೃಶ್. ನಾಲಿಗೆ ಜಾಸ್ತಿ ಉದ್ದವಾಯಿತು ಅದ್ವಿಕಾ, ಮೊನ್ನೆ ಕೊಟ್ಟ ವಾರ್ನಿಂಗ್ ಮರೆತು ಹೋಯಿತಾ?
ಕದಂಬ ಮನೆತನದಲ್ಲಿ ಒಬ್ಬಳಾಗಿ ಇರಬೇಕು ಎಂದುಕೊಂಡರೆ ನಾನು ಹೇಳಿದ್ದು ಕೇಳಿ ಸುಮ್ಮನಿರಬೇಕೇ ಹೊರತು ನನ್ನವರನ್ನು ನೋಯಿಸುವ ಪ್ರಯತ್ನಕ್ಕೆ ಇಳಿಯಬೇಡ. ಇಂತಹ ಹುಚ್ಚು ಕಲ್ಪನೆ ಬೇಡ. ನಾನೆಂದಿಗೂ ನಿನ್ನನ್ನು ಪ್ರೀತಿಸಿಲ್ಲ. ಇನ್ನೊಂದು ಬಾರಿ ಧ್ವನಿ ಹತ್ತಿರ ಮಾತನಾಡಬೇಕಾದರೆ ಅವಳು ಈಗ ಮಿಸಸ್ ದೃಶ್ ಕದಂಬ ಎನ್ನುವುದು ನೆನಪಿರಲಿ ಎನ್ನುತ್ತಾ ಮುಂದುವರೆದ. ಅಷ್ಟಕ್ಕೂ ಇಷ್ಟೇ ಅಲ್ಲ, ಹೇಳುವ ಅಗತ್ಯವೇ ಇಲ್ಲ. ನಿನ್ನ ಪಾಪಕರ್ಮ ನಿನ್ನನ್ನೇ ಸುಡುತ್ತದೆ ಅದ್ವಿಕಾ ಎಂದಾಗ ನಡುಗಿ ಹೋದಳು ಅದ್ವಿಕಾ. ದೃಶ್ ಮಾತಿನ ಒಳಾರ್ಥ ತಿಳಿದವಳಲ್ಲ. ಅದ್ವಿಕಾ ಸಂದರ್ಭ ಬಾರದಿರಲಿ ಎಂದುಕೊಂಡಳು. ಇಬ್ಬರನ್ನು ತೀಕ್ಷ್ಣವಾಗಿ ನೋಡುತ್ತಾ ಕಾಲು ನೆಲಕಪ್ಪಳಿಸಿ ಹೊರಟು ಬಿಟ್ಟಳು. ತನ್ನ ಹೆಗಲ ಮೇಲೆ ದೃಶ್ ಹಾಕಿದ ಕೈ ಕಿತ್ತೆಸೆದಳು ಧ್ವನಿ. ನಿಮ್ಮಿಬ್ಬರ ಹಗ್ಗ ಜಗ್ಗಾಟದಲ್ಲಿ ನನ್ನನ್ನು ಸೇರಿಸಿದರೆ ಸರಿ ಬರುವುದಿಲ್ಲ. ಹಾಗಂತ ಅವಳ ಜೊತೆ ಆಡಿದ ಮಾತು ಕೇಳಿ ನೀನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡ. ಇಂದಿಗೂ ನಾನು ನಿನ್ನನ್ನು ದ್ವೇಷಿಸುತ್ತೇನೆ ಎಂದು ಸೆರಗು ಕೊಡವಿಕೊಂಡು ಹೊರಟು ಬಿಟ್ಟಳು. ಆದರೆ ನಾನು ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ ಧ್ವನಿ ಎಂದುಕೊಂಡವನ ಹೃದಯಕ್ಕೆ ನೋವಲ್ಲೂ ಅವಳ ಸಾನ್ನಿಧ್ಯ ನೆಮ್ಮದಿ ನೀಡಿತ್ತು. ಆದರೆ ದೃಶ್ ಧ್ವನಿ ಅಷ್ಟು ಕನಸನ್ನು ಈಡೇರಿಸಲು ಮುಂದಾಗಿದ್ದ. ಇದರಿಂದನಾದರೂ ಅವಳು ನೆಮ್ಮದಿಯಾಗಿರಲಿ ಎಂದು. ಆದರೆ ಧ್ವನಿ ಎಂದಿಗೆ ಅವನ ಕುರಿತು ಬಾಳುವಳು? ದೃಶ್ ಹಾಗೂ ಮೌರ್ಯ ಹೇಗಾದರೂ ಮಾಡಿ ಆದಿತ್ಯನ ಮನೆಯಲ್ಲಿದ್ದ ಮತ್ತೊಂದು ಡೈವರ್ಸ್ ನೋಟಿಸ್ ಹುಡುಕಿ ತಂದು ನಾಶ ಮಾಡಬೇಕು ಎಂದುಕೊಂಡಿದ್ದರು. ಆದರೆ ಏಕಾಏಕಿ ಹಾಗೆ ಮಾಡಿದರೆ ಆದಿತ್ಯನ ಮನೆಯವರಿಗೆ ಅನುಮಾನ ಮೂಡಬಹುದು ಎಂದು ಒಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ. ಆದರೆ ದಿನಗಳು ಉರುಳಿದವು, ಅಂತಹ ಸಮಯ ಬರಲೇ ಇಲ್ಲ. ಇದರ ನಡುವೆ ಎರಡು ಬಾರಿ ದೃಶ್ ಚಾರಿತಾಳನ್ನು ಮತ್ತು ಮಕ್ಕಳನ್ನು ನೋಡಿಕೊಂಡು ಬಂದಿದ್ದ. ಧ್ವನಿ ಈ ನಡುವೆ ಶಾಂತವಾಗಿ ವರ್ತಿಸುತ್ತಿದ್ದಳು. ಆದರೆ ಅದೇ ನಿರ್ಲಿಪ್ತತೆ ಮನಸ್ಸಲ್ಲಿ ಇದ್ದಂತೆ ತೋರಲಿಲ್ಲ. ದೃಶ್ ವ್ಯಂಗ್ಯಕ್ಕೂ ಬದಲು ಕೊಡದವಳನ್ನು ನೋಡಿ ಆಶ್ಚರ್ಯ ವ್ಯಕ್ತಪಡಿಸಿದ್ದ. ಅದಕ್ಕೂ ಎರಡು ದಿನದ ಹಿಂದೆ ಅವಳ ಅತ್ತೆ ಅವಳ ಕೊರಳಲ್ಲಿ ಇದ್ದ ಅರಿಶಿಣದ ದಾರವನ್ನು ತೆಗೆಸಿ ಚಿನ್ನದ ತಾಳಿಯನ್ನು ದೃಶ್ ಕೈಯಾರ ಹಾಕಿಸಿ ತಾಳಿಶಾಸ್ತ್ರ ಮಾಡಿಸಿದರು. ಅಂದಿನಿಂದ ಕೊಂಚ ಮಂಕಾಗಿದ್ದಳು. ದೃಶ್ ಜೊತೆ ಅಷ್ಟೇ ಮಾತು. ಯಾವಾಗಲೂ ಯಾವುದೋ ಯೋಚನೆಯಲ್ಲಿ ಮುಳುಗಿರುವಂತೆ ಇರುತ್ತಿದ್ದ ಧ್ವನಿಯನ್ನು ನೋಡಿ ಆಶ್ಚರ್ಯವಾಯಿತು ದೃಶ್ಗೆ. ಅದು ಎಂದಿಗಿಂತ ಭಿನ್ನ. ತನ್ನ ಮೇಲೆ ಗುಡುಸು ನುಡಿ ಇಲ್ಲ, ವ್ಯಂಗ್ಯ ಇಲ್ಲ, ಕೇಳಿದ್ದಕ್ಕೆ ಸರಿಯಾದ ಉತ್ತರ ಒಂದು ಇರಲೇ ಇಲ್ಲ. ಅದ್ಯಾಕೋ ಅವನಿಗೆ ಅರಿವಾಗಲಿಲ್ಲ. ಕೊನೆಗೆ ತಾನು ಆಫೀಸಿಗೆ ಹೋದ ಸಮಯದಲ್ಲಿ ಹೀಗೆ ಇರ್ತಾಳ ಎಂದು ಅಮ್ಮನ ಬಳಿ ಕೇಳಿದಾಗ ಅವರು ಅವಳ ಅನ್ಯ ಮನಸ್ಸು ಕತೆ ಗಮನಿಸಿ ಹಾಗೆಯೇ ಹೇಳಿದರು. ಅನಂತರ ಪರಿಮಳ ಅವರೇ ಬಲವಂತ ಮಾಡಿ ದೃಶ್ ಮತ್ತು ಧ್ವನಿ ಇಬ್ಬರನ್ನು ದೇವಸ್ಥಾನಕ್ಕೆ ಹೋಗಿ ಬರಲು ಹೇಳಿದರು. ಅವಳು ಬರುವುದಕ್ಕೆ ಕಾಯುತ್ತಾ ಹೊರಗಡೆ ನಿಂತಿದ್ದ ದೃಶ್, ಅವಳಂತೂ ಮೊದಲೇ ನಿಧಾನ, ಈಗ ಇನ್ನಷ್ಟು ತಡ ಮಾಡಿದಾಗ ಕೋಪ ಬಂದು ಒಳಗೆ ನುಗ್ಗುತ್ತಿದ್ದಾಗ ಹಳದಿ ಬಣ್ಣದ ಸೀರೆಯಲ್ಲಿ ಕೆಳಗಿಳಿದು ಬರುತ್ತಿದ್ದ ಧ್ವನಿದೇವಿಯನ್ನು ಕಣ್ತುಂಬಿಕೊಂಡು ಅಲ್ಲಿ ನಿಂತುಬಿಟ್ಟ. ಅಷ್ಟರಲ್ಲಿ ಕಿತಾಪತಿ ಕ್ಷಮಿಕ ಬಂದು ಅವನನ್ನು ಎಚ್ಚರಿಸಿ, ಅತ್ತಿಗೆ ಆಗಲೇ ಕಾರ್ ಬಳಿ ಹೋಗಿ ಆಯಿತು, ನೀನು ಕನಸು ಕಾಣುವುದು ನಿಲ್ಲಿಸಿ ಹೋಗು ಎಂದಾಗ ಗಂಭೀರವಾಗಿರುವಂತೆ ನಟಿಸಿ, ಕ್ಷಮಿಕ ನನಗೆ ಪಾಠ ಹೇಳುವ ಮೊದಲು ನೀನು ಬುದ್ಧಿ ಕಲಿ, ನನ್ನಿಂದ ಏನಾದರೂ ಮುಚ್ಚಿಡುತ್ತಿದ್ದೀಯಾ ಎಂದು ಹುಬ್ಬು ಹಾರಿಸಿ ಕೇಳಿದ. ನಾಲಿಗೆ ತುದಿಯವರೆಗೂ ಸತ್ಯ ಬಂದಿದ್ದರೂ ಏನೂ ಇಲ್ಲ, ನಿನಗೆ ಮಾತ್ರ ಹೀಗೆ ಅದು ಯಾಕೆ ಅನಿಸಿತು ಗೊತ್ತಿಲ್ಲ ಎನ್ನುತ್ತಾ ಹೊರಟು ಬಿಟ್ಟಳು. ದೃಶ್ ಸೂಕ್ಷ್ಮ ಕಣ್ಣಿಗೆ ಅವಳ ಕಿತಾಪತಿ ಆಗಲೇ ಗೊತ್ತಾಗಿದ್ದರೂ ಹೆಚ್ಚೇನು ಕೆಣಕಲು ಹೋಗಲಿಲ್ಲ. ದಾರಿಯುದ್ದಕ್ಕೂ ಒಂದು ಮಾತಿಲ್ಲ ಕಥೆಯಿಲ್ಲ ಇಬ್ಬರ ನಡುವೆ. ಹೋಗಲಿ ಹಾಡಾದರೂ ಕೇಳುವ ಎಂದು ತನ್ನ ನೆಚ್ಚಿನ ಗೀತೆಯನ್ನು ಫೋನ್ನಲ್ಲಿ ಹಾಕಿದರೆ ಅದಕ್ಕೂ ಪ್ರತಿಕ್ರಿಯೆ ತೋರಲಿಲ್ಲ ಹುಡುಗಿ. ಹಲೋ, ಏನು ಇಲ್ಲಿ ಮೂಕ ಆಂದೋಲನ ನಡೀತಾ ಇದೆಯಾ? ಏನಾದರೂ ಮಾತಾಡು, ಅದು ಬಿಟ್ಟು ಹೀಗೆ ಕೂತ್ಕೊಂಡ್ರೆ ನನಗೆ ನಾನೇನು ನಿನ್ನ ಡ್ರೈವರನ್ನು ಫೀಲ್ ಬರುತ್ತೆ ಎಂದ. ಅಷ್ಟಕ್ಕೆ ಅವಳು ಅವನೆಡೆ ತಿರುಗಿ, ಇನ್ನೇನು ಸುಮ್ಮನೆ ಕೂರದೆ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿಯಬೇಕಾ? ನನಗೆ ಇರಿಟೇಟ್ ಮಾಡಬೇಡ ಮಿಸ್ಟರ್ ಎಂದಾಗ ಬೇಕೆಂದೇ ಹಾಡು ಜೋರು ಮಾಡಿ ಅದರ ಜೊತೆಯಲ್ಲಿಯೇ ಮಲೆನಾಡಿನ ಹೂವು ನೀನು ನಾಚುತ್ತಿರುವೆಯ ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ ಎಂದು ಅವನು ಹಾಡಿದಾಗ ಧ್ವನಿ ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಗಂಟಲು ಸರಿ ಮಾಡಿಕೊಂಡು ಇಷ್ಟವಾಯಿತ ಎಂದಾಗ, ಡಬ್ಬ ಥರ ಹಾಡ್ತೀಯ ದೃಶ್, ಪ್ಲೀಸ್ ನನ್ನ ಮುಂದೆ ಹಾಡಿದಂಗೆ ಬೇರೆ ಯಾರ ಮುಂದೆ ಹಾಡಬೇಡ ಅಂದಾಗ ಮನಸ್ಸಲ್ಲೇ ದೃಶ್ ಬೇಕಿತ್ತ ಇದೆಲ್ಲ, ಸ್ವಲ್ಪ ನಗಿಸುವ ಎಂದು ಕಷ್ಟಪಟ್ಟು ಒಂದೇ ದಿನದಲ್ಲಿ ಕಲಿತ ನಾಲ್ಕು ಸಾಲುಗಳನ್ನು ಹಾಡಿದರೆ ಯಾರ ಮುಂದೇನು ಹಾಡಬಾರದಂತೆ, ಅಷ್ಟೊಂದು ಕೆಟ್ಟದಾಗಿ ಹಾಡಿಲ್ಲ ನಾನೇನು, ನನ್ನ ಹೇಗೆ ಅನ್ನುವ ಈ ಹುಡುಗಿಗೆ ಎಷ್ಟು ಕೊಬ್ಬು ಇರಬೇಡ ಎಂದುಕೊಂಡ. ಕರ್ಮ ಕಣೆ ನಿನ್ನದು, ಇವೆಲ್ಲ ನಿನಗೆ ಹೇಗೆ ಅರ್ಥ ಆಗಬೇಕು ಮಿಸ್ಟರ್ ಮೋಸ್ಟ್ ಡಿಸೈರೇಬಲ್. ಇನ್ನೊಂದು ಹೆಸರೇ ದೃಶ್ ಕದಂಬ. ಹೋಗಿ ಹೋಗಿ ನಿನ್ನಂಥ ಹಳೆ ಕಾಲದ ಪೀಸ್ ಕಟ್ಟಿಕೊಂಡನಲ್ಲ, ನನಗೆ ಆಗಬೇಕಾಗಿತ್ತು. ಬೈದರೆ ಅಳುವುದು, ಏನಾದರೂ ಕಂಡು ಕೆಟ್ಟದಾಗಿ ಭಯಪಡುವುದು, ಅಷ್ಟಕ್ಕೂ ಮೀರಿ ನನ್ನ ಜೊತೆ ಜಗಳ ತೆಗೆಯುವುದು ಬಿಟ್ಟರೆ ನಿನಗೆ ಮತ್ತೆ ಏನು ಬರುವುದಿಲ್ಲ ನಿನಗೆ ಮಿಸಸ್ ಧ್ವನಿ ಎಂದಾಗ, ನಾನೇನು ನಿನ್ನನ್ನು ಬಯಸಿ ಬಯಸಿ ಕಟ್ಟಿಕೊಂಡಿಲ್ಲ ಮಿಸ್ಟರ್ ಕದಂಬ, ಈಗಲೂ ಟ್ರೈ ಮಾಡಿ, ನಿಮ್ಮ ಹಿಂದೆ ಯಾರಾದರೂ ಬಂದರೂ ಬರಬಹುದು ಎಂದಾಗಾದರೂ ಇವಳಿಗೆ ಎಲ್ಲ ಹೆಣ್ಣು ಮಕ್ಕಳಂತೆ ಕೊಂಚವಾದರೂ ಹೊಟ್ಟೆ ಉರಿಯುತ್ತಿಲ್ಲವಾ? ಅಲ್ಲ, ಅವಳ ಮುಂದೇನೆ ಬೇರೆ ಹುಡುಗಿಯರ ಬಗ್ಗೆ ಮಾತಾಡಿದರೆ ಅವರನ್ನೇ ಕರೆಸಿಕೊ ಎನ್ನುತ್ತಾಳೆ. ಇಂಥ ತಲೆಕೆಟ್ಟ ಹುಡುಗಿ ಕಟ್ಟಿಕೊಂಡು ಇನ್ನೂ ಅದು ಏನೇನು ಅನುಭವಿಸಬೇಕು ಎಂದುಕೊಳ್ಳುವಷ್ಟರಲ್ಲಿ ದೇವಸ್ಥಾನ ತಲುಪಿಯಾಗಿತ್ತು. ಬೇಕಾದ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರಬರ ಮೆಟ್ಟಿಲು ಹತ್ತಿ ಅವಳು ಹೋದರೆ ಇವನು ಯಾವುದೋ ಫೋನ್ ಕಾಲ್ ಬತ್ತೆಂದು ನಿಧಾನವಾಗಿ ಮಾತನಾಡುತ್ತಾ ಒಂದೊಂದೇ ಮೆಟ್ಟಿಲು ಹತ್ತುತ್ತಿದ್ದ. ಅಷ್ಟರಲ್ಲಿ ಮಗು ಎಂದು ಯಾರೋ ಕರೆದಂತಾಗಿ ಹಿಂತಿರುಗಿ ನೋಡಿದರೆ ವಯಸ್ಸಾದ ಅಜ್ಜಿ ಒಬ್ಬರು ಕಂಡರು. ಮುಖದಲ್ಲಿ ಒಂದು ದೈವಿಕ ಕಳೆ. ದೃಶ್ ಕಾಲ್ ಕಟ್ ಮಾಡಿ ಅವರ ನುಡಿಗೆ ಸ್ಪಂದಿಸಿ ಅವರ ಮುಂದೆ ಹೋಗಿದ್ದ. ನನಗೆ ಇಂಗ್ಲಿಷ್ ಬರುವುದಿಲ್ಲ, ಏನು ಹೇಳೋದು ಎನ್ನುತ್ತಾ ಗೊಣಗಿದ ಮೇಲೆ ಕೈ ತೋರಿಸಿದಾಗ, ಅರೆ ಅಜ್ಜಿ ನನಗೆ ಕನ್ನಡ ಬರುತ್ತೆ ಹೇಳಿ ಎಂದ.
ಹೌದಾ ಮೊಮ್ಮಗನೇ, ತುಂಬ ಖುಷಿಯಾಯಿತು. ಇಲ್ಲಿ ನೋಡು, ನಾನು ದೇವಸ್ಥಾನಕ್ಕೆ ಹೋಗಬೇಕು. ಊರುಗೋಲು ಕಾರಲ್ಲಿ ಬಿಟ್ಟು ಬಂದು ಬಿಟ್ಟೆ. ನಿಮ್ಮ ಥರ ಫೋನ್ಗೀನು ನನ್ನ ಹತ್ರ ಇಲ್ಲ, ಡ್ರೈವರ್ ಎಲ್ಲೋ ಹೋಗಿಬಿಟ್ಟಿದ್ದಾನೆ. ಒಂದು ಸ್ವಲ್ಪ ಆಸರೆ ಆಗುತ್ತೀಯಾ ಮೊಮ್ಮಗನೇ ದೇವಸ್ಥಾನ ಮೆಟ್ಟಿಲು ಹತ್ತಲು ಅಂದಾಗ ಸರಿ ಎನ್ನುತ್ತಾ ಅವರ ಕೈಲಿದ್ದ ಪೂಜಾ ಸಾಮಗ್ರಿ ಕೈಗೆ ತೆಗೆದುಕೊಂಡು ಅವರ ಕೈ ಹಿಡಿದು ಸಹಾಯ ಮಾಡುತ್ತಾ ಮೆಟ್ಟಿಲು ಹತ್ತಿಸಿದ. ಇದೇನಿದು, ಒಬ್ಬನೇ ಬಂದಿದ್ದೀಯಾ, ಮನೆಯವರು ಇದ್ದಾರಾ ಎಂದು ಅಜ್ಜಿ ಕೇಳಿದಾಗ, ಇಲ್ಲ ಅಜ್ಜಿ, ನನ್ನ ಹೆಂಡತಿ ಆಗಲೇ ಒಳಗೆ ಹೋಗಿದ್ದಾಳೆ, ಮನೆಯವರು ಯಾರೂ ಬಂದಿಲ್ಲ ಎಂದಾಗ, ಎಷ್ಟು ವರ್ಷ ಆಯಿತು ಮದುವೆಯಾಗಿ ಮೊಮ್ಮಗನೇ ಎಂದರು. ಎರಡು ವಾರ ಅಷ್ಟೇ, ವರ್ಷವಲ್ಲ ಅಂದಾಗ, ಚೆನ್ನಾಗಿರು ಕಂದ, ಎಲ್ಲಿ ನಿನ್ನ ಹೆಂಡತಿನ ತೋರಿಸು ಎಂದರು. ಅವನು ಸಹ ಅವಳಿಗಾಗಿ ಎಲ್ಲ ಕಡೆ ಹುಡುಕಾಡುತ್ತಿದ್ದ. ಅರ್ಚನೆ ಮಾಡಿಸಲು ಕೌಂಟರ್ ಬಳಿ ಟಿಕೆಟ್ ತೆಗೆದುಕೊಳ್ಳಲು ನಿಂತಿದ್ದ ಹುಡುಗಿಯನ್ನು ಕಂಡು ಅವಳೇ ಎಂದು ತೋರಿಸಿದ. ಅಜ್ಜಿ ಹೇಳಿ ಮಾಡಿಸಿದ ಜೋಡಿ ನಿಮ್ಮಿಬ್ಬರದು ಎಂದಾಗ ದೃಶ್ ನಿರಾಸವಾಗಿ ನಕ್ಕ. ಇದ್ಯಾಕೆ ಮೊಮ್ಮಗನೇ ಅಷ್ಟು ಚಂದವಾದ ಹೆಂಡತಿ ಇದ್ದಾಳೆ, ಇದ್ಯಾಕೆ ಮೊಮ್ಮಗನೇ ಅಷ್ಟು ಚಂದವಾದ ಹೆಂಡತಿ ಇದ್ದಾಳೆ, ನೀನು ಮಾತ್ರ ಮುಖ ಸಣ್ಣಗೆ ಮಾಡಿಕೊಳ್ಳುತ್ತಿದ್ದೀಯಾ ಅಂದಾಗ, ನಮ್ಮ ಮದುವೆ ಅನಿರೀಕ್ಷಿತ ಅಜ್ಜಿ, ಅವಳಿಗೆ ನನ್ನ ಮೇಲೆ ಮನಸ್ಸಿಲ್ಲ ಎಂದಾಗ ಅವನ ಹೃದಯದಲ್ಲಿ ಇದ್ದ ನೋವು ಮಾತಿಗೆ ನಿಲುಕದ್ದು. ಬಾಯಿಲ್ಲಿ ಎನ್ನುತ್ತಾ ಮೆಟ್ಟಿಲ ಬಳಿ ಅವನನ್ನು ಕೂರಿಸಿ ತಾನು ಕುಳಿತು, ಸಮಸ್ಯೆ ಯಾರಿಗಿರುವುದಿಲ್ಲ ಮೊಮ್ಮಗನೇ, ನೀನು ಅದನ್ನು ಮೆಟ್ಟಿ ನಿಲ್ಲಬೇಕು. ನಿನ್ನ ಹುಡುಗಿಯ ಮನಸ್ಸು ಗೆದ್ದು ಅವಳನ್ನು ಒಲಿಸಿಕೊಳ್ಳಬೇಕು. ನಿನ್ನಂಥ ಹುಡುಗನಿಗೆ ಸೋಲದೆ ಇರುತ್ತಾಳ ಹೇಳು? ನನ್ನ ಕಡೆಯಿಂದ ಯಾವುದಾದರೂ ಸಹಾಯವಾಗಬೇಕಿದ್ದರೆ ಮಾಡುತ್ತೇನೆ ಹೇಳು ಎಂದರು. ದೃಶ್ಗೆ ಆ ಕ್ಷಣ ಒಂದು ಉಪಾಯ ಹೊಳೆಯಿತು. ಅಜ್ಜಿ, ಒಂದೇ ಒಂದು ಸಹಾಯ ಮಾಡುತ್ತೀರಾ ಎನ್ನುತ್ತಾ ಧ್ವನಿ ಅದ್ಯಾಕೆ ಅಷ್ಟು ಸಪ್ಪಗಿದ್ದಾಳೆ ಎಂದು ತಿಳಿದುಕೊಳ್ಳುವಂತೆ ಸಹಾಯ ಕೇಳಿದ. ಅಜ್ಜಿ ಸಹಾಯ ಮಾಡುತ್ತೀನಿ ಎನ್ನುತ್ತಾ ಅವನನ್ನು ಎಲ್ಲಾದರೂ ಸ್ವಲ್ಪ ಹೊತ್ತು ಮರೆಯಲ್ಲಿ ಇರುವಂತೆ ಹೇಳಿದರು. ಇತ್ತ ಎಷ್ಟು ಹೊತ್ತಾದರೂ ಅವನು ಬರದಿದ್ದು ನೋಡಿ ಧ್ವನಿ ಕೆಳಗೆ ಹೋಗಲು ನೋಡಿದಳು. ಪೂಜೆಗೆ ಒಬ್ಬಳೇ ಕೊಡಲು ಮನಸ್ಸಾಗಲಿಲ್ಲ. ಅವಳ ಮನಸ್ಸಲ್ಲಿ ಬೇರೆ ತರ್ಕವೇ ಸಾಗುತ್ತಿತ್ತು. ದೃಶ್ ಅವಳ ಜೊತೆಗೆ ಪೂಜೆಗೆ ಜೊತೆಯಾಗಿರಬೇಕು ಎಂದು ಒಂದು ಸಣ್ಣ ಕೋರಿಕೆ ಇದ್ದಿದ್ದು ಸುಳ್ಳಲ್ಲ. ಕಾರಣ ಸಹ ಇತ್ತು ಆ ಬಯಕೆಯ ಹಿಂದೆ. ಮೆಟ್ಟಿಲ ಬಳಿ ಬಂದಾಗ ಅಜ್ಜಿ ಅವಳನ್ನು ಕರೆಯಿತು. ಬಾರಮ್ಮ ಇಲ್ಲಿ ಮಗು ಎನ್ನುತ್ತಾ ಕನ್ನಡದಲ್ಲಿ ಮಾತನಾಡಿಸಿದಾಗ ಧ್ವನಿಗೆ ಖುಷಿಯಾಗಿ ಅವರ ಪಕ್ಕ ಹೋಗಿ ಕುಳಿತಳು. ಹಾಗೆ ಸ್ವಲ್ಪ ಕುಶಲೋಪರಿ ಮಾತುಕತೆಯ ನಂತರ ಹೊಸದಾಗಿ ಮದುವೆಯಾಗಿರುವಂತೆ ಕಾಣುತ್ತದೆ ಎಂದರು ಅವಳ ಕೈ ತುಂಬಿದ ಬಳೆಗಳನ್ನು ಗಮನಿಸಿ. ಧ್ವನಿ ಹೌದು ಎನ್ನುವಂತೆ ತಲೆ ಆಡಿಸಿದಳು. ಆದರೆ ನಿನ್ನ ಮುಖದಲ್ಲಿ ಕಳೆಯೇ ಇಲ್ಲವಲ್ಲ ಎಂದಾಗ ಧ್ವನಿ ತಲೆ ತಗ್ಗಿಸಿದಳು. ಅದೇನಾಯಿತು? ಹಾಗೆ ತಲೆ ತಗ್ಗಿಸಿದರೆ ಏನೆಂದು ಅರ್ಥ ಮಾಡಿಕೊಳ್ಳಬೇಕು? ಇಷ್ಟವಿಲ್ಲದ ಮದುವೆಯ ಎಂದು ಅಜ್ಜಿ ಕೇಳಿದಾಗ ನೇರವಾಗಿ ಇಷ್ಟವಿಲ್ಲ ಎಂದು ಹೇಳಿದರೆ ಏನು ಅಂದುಕೊಳ್ಳುವರೋ ಈ ಎಂದು ಹಾಗೇನೂ ಇಲ್ಲ ಎಂದು ಸುಳ್ಳು ಹೇಳಿದ್ದಳು. ನನ್ನ ವಯಸ್ಸಿನ ಅನುಭವದಲ್ಲಿ ಹೇಳುತ್ತಿದ್ದೇನೆ, ನೀನು ಯಾವುದಾದರೂ ಚಿಂತೆ ಹಚ್ಚಿಕೊಂಡಿದ್ದೀಯಾ ಹೇಗೆ? ನನ್ನನ್ನು ನಿನ್ನ ಅಜ್ಜಿ ಅಂದಿಕೋ, ಏನಾದರೂ ಇದ್ದರೆ ಹೇಳಿಕೋ ಎಂದರು. ಧ್ವನಿ ಕೊಂಚ ಧೈರ್ಯ ಮಾಡಿ ತನ್ನನ್ನು ಕಾಡುತ್ತಿದ್ದ ಚಿಂತೆಗಳ ಬಗ್ಗೆ ಹೇಳಲು ಶುರು ಮಾಡಿದಳು. ಅಸಲಿಗೆ ವಿಷಯ ಏನೆಂದರೆ, ಮೂರು ದಿನದ ಹಿಂದೆ ತಾಳಿಶಾಸ್ತ್ರ ಮಾಡುವಾಗ ದೃಶ್ ಅರಿಶಿನ ದಾರ ತೆಗೆದು ಹೊಸದಾಗಿ ತಾಳಿ ಹಾಕಿದ್ದ. ಆದರೆ ಅಂದಿನಿಂದ ಪೂರ್ತಿ ಅವಳಲ್ಲಿ ಅರಿಯದ ಗಾಬರಿ ಮತ್ತು ಭಯ. ಅಂದು ರಾತ್ರಿ ನಿದ್ದೆ ಹೋಗಿದ್ದಾಗ ಕೆಟ್ಟ ಕನಸು. ಕೊರಳಿದ್ದ ಯಾರೋ ಬಲವಂತವಾಗಿ ತಾಳಿ ಕಿತ್ತುಕೊಂಡು ಹೋದ ಹಾಗೆ ದೃಶ್ ಪ್ರಾಣಕ್ಕೆ ಅಪಾಯ ಬಂದಂತೆ ಕನಸು ಬಿದ್ದಿತು. ಅಷ್ಟಕ್ಕೆ ಗಾಬರಿಯಾಗಿ ಬಿಟ್ಟಿದ್ದಳು. ಪ್ರೀತಿ ಇಲ್ಲ ನಿಜ, ಆದರೆ ಒಮ್ಮೆ ಆದಿತ್ಯನ ಸಾವು ಕಂಡ ನಂತರ ಈ ರೀತಿ ಕನಸು ಬಿದ್ದಾಗ ಬುದ್ಧಿಯ ಮಾತಿಗಿಂತ ಮನಸ್ಸು ತನ್ನ ತಾಳಿ ಭಾಗ್ಯ ಶಾಶ್ವತವಾಗಿರಲಿ ಎಂದು ಕೋರಿಕೊಂಡಿತ್ತು. ಅದು ಯಾಕೋ ಗೊತ್ತಿಲ್ಲ, ತಾಳಿಯ ಬಂಧ ಋಣಾನುಬಂಧ ಎಂದರೆ ಅದೇ ಇರಬೇಕು. ದೃಶ್ ಪ್ರೀತಿಯಿಂದ ಅವಳಿಗೆ ಪ್ರೇಮ ನಿವೇದನೆ ಮಾಡಲು ತಂದಿದ್ದ ಕಾಲುಂಗರ ಆದಿತ್ಯ ಕೈಯಿಂದ ಅವಳ ಪಾದ ಸೇರಿದರೂ ಪ್ರೀತಿ ಸಾರಿದ್ದು ದೃಶ್ ಹೆಸರಲ್ಲಿ. ಈಗ ಒಲ್ಲದ ಮದುವೆ ಎಂದುಕೊಂಡರೂ ಧ್ವನಿಗೆ ದೃಶ್ ಪ್ರಾಣದ ಕುರಿತು, ತನ್ನ ಕೆಟ್ಟ ಕನಸಿನ ಕುರಿತು ಚಿಂತೆಗೀಡಾದಳು. ಕೇವಲ ಒಂದು ಕನಸು ಅಷ್ಟು ಭೀತಿ ಹುಟ್ಟಿಸಿರಬೇಕಾದರೆ ಧ್ವನಿ ನಿಜಕ್ಕೂ ಆದಿತ್ಯನನ್ನು ಕಳೆದುಕೊಂಡಾಗ ಅದೆಷ್ಟು ಭಯ ಪರಿತಪಿಸಿರಬೇಡ ಎಂದುಕೊಂಡ ಮರೆಯಲ್ಲಿ ನಿಂತಿದ್ದ ದೃಶ್ ಅವಳ ಮಾತುಗಳನ್ನು ನಿಬ್ಬೆರಗಾಗಿ ಕೇಳುತ್ತಿದ್ದ. ಅಂದರೆ ಅವಳ ಅನ್ಯಮನಸ್ಕತೆಗೆ ಕಾರಣ ನನಗೇನೋ ಆಗಿಬಿಡುವುದು ಎನ್ನುವ ಭಯ. ಮನಸ್ಸಿನ ಮೂಲೆಯಲ್ಲಿ ಅಷ್ಟಾದರೂ ಮಾನ್ಯತೆ ಸಿಕ್ಕಿರುವಾಗ ಇನ್ನೇನು ಬೇಕು ಈ ಜೀವಕ್ಕೆ ಎಂದುಕೊಂಡ. ಅವಳನ್ನು ಹೇಗಾದರೂ ಮಾಡಿ ಸಮಾಧಾನ ಮಾಡಿ ಎನ್ನುತ್ತಾ ಕಣ್ಸನ್ನೆಯಲ್ಲಿ ಅಜ್ಜಿಗೆ ದೂರದಿಂದ ಹೇಳಿದ್ದ. ಅಜ್ಜಿ ತಲೆ ಅಲ್ಲಾಡಿಸಿದರು. ಇಷ್ಟಕ್ಕೆಲ್ಲ ಹೆದರಬಾರದು ಹುಡುಗಿ, ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀಯ, ಮನಸ್ಸಲ್ಲಿ ಆಗುತ್ತಿರುವ ದುಃಖವನ್ನೆಲ್ಲ ಅವಳ ಬಳಿ ಹೇಳಿ ಒಂದು ಹರಕೆ ಕಟ್ಟಿಕೊ, ಎಲ್ಲ ಸರಿ ಹೋಗುತ್ತೆ. ಇಂತಹ ಕನಸುಗಳು ಕೆಟ್ಟದ್ದಕ್ಕೆ ಮುನ್ಸೂಚನೆ ಎಂದು ಭಾವಿಸಿ ಕೂರಬೇಡ. ಬದಲಿಗೆ ಇನ್ನೂ ಚೆಂದವಾದ ಜೀವನ ನಿನ್ನ ಮುಂದೆ ಇದೆ ಎಂದು, ಏನೆಲ್ಲ ಕೆಟ್ಟದ್ದು ನಡೆದಿದ್ದರೂ ಮರೆತು ನಿನ್ನ ಗಂಡನ ಜೊತೆ ಸುಖವಾಗಿರು ಎನ್ನುತ್ತಾ ಅವಳ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದರು. ಧ್ವನಿ ಅಚ್ಚುಗೊಂಬೆಯಂತೆ ಸುಮ್ಮನೆ ತಲೆ ಬಗ್ಗಿಸಿ ತಲೆ ಅಲ್ಲಾಡಿಸಿದಳು. ಅಷ್ಟರಲ್ಲಿ ಕಳ್ಳಬೆಕ್ಕಿನ ಥರ ಬಂದ ದೃಶ್, ಇಲ್ಲಿದ್ದೀಯಾ, ಎಲ್ಲೆಲ್ಲಿ ಹುಡುಕುವುದು ನಿನ್ನನ್ನು ಎನ್ನುತ್ತಾ ಬಂದ. ಅಜ್ಜಿ ಎಷ್ಟು ಚೆನ್ನಾಗಿ ನಾಟಕ ಮಾಡುತ್ತಾನೆ ಈ ಹುಡುಗ ಎಂದುಕೊಂಡರು. ಹೀಗೆ ಬಂದ ಅವರಂತ ಯುವ ಜೋಡಿ ಇಬ್ಬರು, ಅಜ್ಜಿ ಇಲ್ಲಿ ಇದ್ದೀರಾ, ನಮ್ಮ ಜೊತೆಗೆ ಬರಬಹುದಾಗಿತ್ತು ಅಲ್ಲವ ಎಂದಾಗ ವಿಚಿತ್ರವಾಗಿ ಅಜ್ಜಿಯನ್ನು ನೋಡಿದ. ಅಜ್ಜಿ ನನ್ನ ಮೊಮ್ಮಗಳು ಮತ್ತು ಅವಳ ಗಂಡ, ಮೂರು ದಿನ ಆಯಿತು ಮದುವೆಯಾಗಿ. ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ, ಇವರನ್ನು ಹೊರಡಿಸಿದೆ. ಆದರೆ ಹೊಸ ಜೋಡಿ ಅವರು, ಅವರಿಗೆ ಸಮಯ ಬೇಕು.
ಎಂದು ನಾನು ಡ್ರೈವರ್ ಜೊತೆ ಬಂದೆ ಎಂದಾಗ ದೃಶ್ ಅಜ್ಜಿ ಹಳೆ ಕಾಲದವರಾದರೂ ಪ್ರೈವಸಿ ತುಂಬ ರೆಸ್ಪೆಕ್ಟ್ ಮಾಡುತ್ತಾರೆ ಎಂದುಕೊಂಡ. ಹಾಗೆ ಕೊಂಚ ಮಾತುಕತೆಯು ವಿನಿಮಯ ಆಯಿತು. ದೃಶ್ ಅಜ್ಜಿಗೆ ಕಣ್ಣಲ್ಲೇ ಧನ್ಯವಾದ ಹೇಳಿದ. ಧ್ವನಿಯನ್ನು ಕರೆದುಕೊಂಡು ದೇವಸ್ಥಾನದ ಒಳಗೆ ಹೋಗಿ ಬಂದ. ಇತ್ತ ಮತ್ತೊಂದು ಜೋಡಿ ಜೊತೆ ಅಜ್ಜಿ ಕೂಡ ದೇವರ ದರ್ಶನಕ್ಕೆ ಹೋದರು. ಧ್ವನಿ ಹರಕೆಯ ಅರಿಶಿಣದ ದಾರವನ್ನು ತರಿಸಿ ಅದನ್ನು ಪೂಜೆಯ ಬುಟ್ಟಿಯಲ್ಲಿಟ್ಟು ಅರ್ಚಕರಿಗೆ ಕುಂಕುಮಾರ್ಚನೆ ಮಾಡುವುದಕ್ಕೆ ಹೇಳಿದಳು. ಹಾಗೆ ದೇವರ ಭಕ್ತಿಯಿಂದ ತಲ್ಲೀನಳಾಗಿ ಹೋಗಿದ್ದವಳನ್ನು ತನ್ನನ್ನು ಈ ಪರಿ ಆವರಿಸಿ ಹೋದವಳನ್ನು ಕಂಡು ದೃಶ್ ಮತ್ತೆ ಮತ್ತೆ ಸೋಲುತ್ತಿದ್ದ. ಆ ಸೋಲಿಗೆ ಕಾರಣ ಅವಳ ಹಠವಾದಿ ಮನಸ್ಸು ಅಥವಾ ಅರಿಯದ ತೊಳಲಾಟದಲ್ಲಿ ಸಿಲುಕಿ ಈ ಥರ ಭೀತಿ ಪಡುವ ಅವಳ ಚರ್ಯೆಯೋ ಗೊತ್ತಿಲ್ಲ. ಪೂಜೆಯ ನಂತರ ಇಬ್ಬರು ಮೆಟ್ಟಿಲ ಬಳಿ ಬಂದು ಕೂತಾಗ, ಹಲೋ ಮಿಸ್ಟರ್ ದೃಶ್, ಕೈ ಕೊಡಿ ಎಂದಾಗ ಧ್ವನಿ ಕೈ ಕೊಡುವುದಕ್ಕೆ ಅಲ್ಲ ನಿನ್ನ ಕೈ ಹಿಡಿದಿರುವುದು, ಕೈ ಕೊಡುವ ಹುಡುಗ ನಾನಲ್ಲ ಎಂದ. ಸುಮ್ಮನೆ ಕೆಟ್ಟ ಕೆಟ್ಟ ಜೋಕ್ ಮಾಡಿ ನನ್ನ ತಲೆ ಕೆಡಿಸಬೇಡ ಎನ್ನುತ್ತಾ ಅವನ ಬಳಗ ಸುಪರ್ತಿಗೆ ತೆಗೆದುಕೊಂಡು ಆ ದಾರವನ್ನು ಅವನ ಕೈಗೆ ಕಟ್ಟಿ ಇದನ್ನು ತೆಗೆಯಬೇಡ ಎಂದಷ್ಟೇ ಹೇಳಿದಳು. ಇದ್ಯಾಕೆ ಎಂದಾಗ ಮೌನ ಮುರಿಯಲಿಲ್ಲ ಧ್ವನಿ. ಹಲೋ ಮಿಸ್, ಈಗ ಹೇಳಲಿಲ್ಲ ಅಂದರೆ ಕೈಯಿಂದ ತೆಗೆದು ಬಿಡುತ್ತೇನೆ ಯಾಕೆ ಎಂದಾಗ ಧ್ವನಿ ದುರ್ಗೆಯ ರೂಪ ಹೊರ ಬಂದಿತು. ಅದೇನದು ಅಷ್ಟು ಮೊಂಡುತನ ನಿನಗೆ? ಕಟ್ಟಿದ್ದೀನಿ ತಾನೆ, ಸುಮ್ಮನೆ ಕೈಲಿ ಇದ್ದರೆ ಸರಿ, ತೆಗೆಯುವ ಮಾತನಾಡಿದರೆ ಬಲಗೈ ಮುರಿದು ಎಡಗೈಗೆ ಕೊಡ್ತೀನಿ ಎನ್ನುತ್ತಾ ಒಂದೇ ಉಸಿರಿಗೆ ಹೇಳಿದಳು. ದೃಶ್ ಒಳಗೊಳಗೆ ನಗುತ್ತಾ, ಈಗ ನನಗೆ ನೀನು ಧಮಕಿ ಹಾಕುವ ಬದಲು ಇದನ್ನು ಕಟ್ಟಿದ ಕಾರಣ ಹೇಳಿದರೆ ಸರಿ, ಇಲ್ಲವಾದರೆ ಎನ್ನುತ್ತಾ ಅದನ್ನು ತೆಗೆಯಲು ನೋಡಿದ. ಚಟಾರೆಂದು ಅವನ ಕೆನ್ನೆ ಮೇಲೆ ಒಂದು ಕೊಟ್ಟು, ಅದು ಹರಕೆದಾರ, ಅಮ್ಮ ನಿನ್ನ ಹೆಸರಲ್ಲಿ ಕಟ್ಟುವುದಕ್ಕೆ ಹೇಳಿದ್ದು, ಅವರು ಹೇಳಿದ್ದನ್ನು ಪಾಲಿಸಿದ್ದೇನೆ ಅಷ್ಟೆ. ನೀನು ಅವರಿಗೆ ಒಳ್ಳೆ ಮಗ ಅನಿಸಿಕೊಂಡರೆ ಅದನ್ನು ಕೈಯಲ್ಲಿ ಉಳಿಸಿಕೊ, ಸುಮ್ಮನೆ ಅವರ ಮನಸ್ಸಿಗೆ ಬೇಜಾರು ಮಾಡಬೇಡ ಅಂದಾಗ ದೃಶ್ ಮನಸ್ಸಿನಲ್ಲಿ ಬೇಜಾರು ಅವರ ಮನಸ್ಸಿಗ ಅಥವಾ ಇವಳ ಮನಸ್ಸಿಗ ಎಂದುಕೊಂಡು ಸುಮ್ಮನಾದ. ಅಂದು ದೃಶ್ ಬಹಳ ಖುಷಿಯಾಗಿದ್ದ. ಅವಳನ್ನು ಮತ್ತೆ ಮನೆಗೆ ಡ್ರಾಪ್ ಮಾಡಿ ಆಫೀಸ್ ಕಡೆ ಹೊರಟಿದ್ದ. ಅವಳಿಗೆ ಪ್ರೀತಿ ಇಲ್ಲದಿದ್ದರೂ ಒಂದು ಕಡೆ ಅವಳ ಕಾಳಜಿ ಅವನಿಗೆ ಜನ್ಮಕ್ಕಾಗುವಷ್ಟು ತೃಪ್ತಿ ತಂದುಕೊಟ್ಟಿತ್ತು. ಇನ್ನೇನಾದರೂ ಅವನ ಪ್ರೀತಿಯನ್ನು ಧ್ವನಿ ಸ್ವೀಕರಿಸಿದರೆ ಹೃದಯದ ತೇರಲ್ಲಿ ಒತ್ತು ಮೆರೆಸುವ ಹುಡುಗ ದೃಶ್ ಎಂದರೆ ತಪ್ಪಾಗಲಾರದು. ಮರುದಿನ ಬೆಳಿಗ್ಗೆ ಆಫೀಸ್ಗೆ ಹೊರಡುವುದಕ್ಕೂ ಮುನ್ನ ಕಾಫಿ ತಂದುಕೊಟ್ಟ ಧ್ವನಿಯನ್ನು ಬಾ ಇಲ್ಲಿ ಎಂದು ಕರೆದ. ಬೆಳಗ್ಗೆ ಬೆಳಗ್ಗೆ ಇನ್ಯಾವ ವಿಷಯ ತೆಗೆಯಲು ಕರೆಯುತ್ತಿದ್ದಾನೆ ಎಂದುಕೊಂಡು ಸುಮ್ಮನೆ ಹೋಗಿ ನಿಂತಳು. ದೃಶ್ ಕಾಲಿಗೆ ಶೂಸ್ ಹಾಕಿಕೊಳ್ಳುತ್ತಾ, ಮಿಸಸ್ ಧ್ವನಿ, ನಿಮ್ಮ ದಿನಚರಿ ನಾನು ಹೋದ ಮೇಲೆ ಹೇಗಿರುತ್ತದೆ ಎಂದು ಕೇಳಿದಾಗ ಅದೆಂಥ ಪ್ರಶ್ನೆ ಎಂದುಕೊಂಡಳು. ಯಾಕೆ ಸರ್, ಅದನ್ನು ಕಟ್ಟಿಕೊಂಡು ನಿಮಗೆ ಏನೂ ಆಗಬೇಕು, ಸುಮ್ಮನೆ ಕೆಲಸ ನೋಡಿಕೊ ಎನ್ನುತ್ತಾ ಹೋಗಲು ಅನುವಾದ ಹುಡುಗಿಯ ಕೈ ಹಿಡಿದು ನಿಲ್ಲಿಸಿ ಎದ್ದು ನಿಂತು ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಎಂದಾಗ ಅದರಲ್ಲಿ ಹೇಳೋದು ಏನಿದೆ, ನಮ್ಮ ಊರಿನ ಥರ ಅಲ್ಲ ನಿಮ್ಮ ಕದಂಬ ಮನೆ, ಕೈಗೊಬ್ಬರು ಕಾಲ್ಗೊಬ್ಬರು ಅಂತ ಕೆಲಸ ಮಾಡಲು ಇದ್ದೇ ಇದ್ದಾರೆ. ಸೊ ತಿನ್ನೋದು ಮಲಗೋದು ಅಷ್ಟೇ ಕೆಲಸ, ಬಿಡುವಿದ್ದಾಗ ಏನಾದರೂ ಓದುವ ಮನಸ್ಸಾದರೆ ಓದುತ್ತೇನೆ ಎಂದು ಹೇಳಿದಳು.
ಅದಕ್ಕೆ ಈ ಪ್ರಯತ್ನ. ನಿನ್ನ ಅನಿಸಿಕೆ ಏನು ಹೇಳು ಎನ್ನುತ್ತಾ ಒಂದೆರಡು ಪತ್ರಗಳನ್ನು ಕೈಗಿಟ್ಟ. ಅದೇನು ಇನ್ನೂ ತೆರೆದು ನೋಡಿದವಳ ತುಟಿಗಳು ನುಡಿದಿದ್ದ ಮೂರು ಪದ ಬಿ ಎಫ್ ಸಿ. ದೃಶ್, ಇದೇನಿದು, ಇದು ಯಾರದ್ದು ಎಂದು ಕೇಳಿದಾಗ ಕನ್ನಡಿ ನೋಡಿಕೊಂಡು ಟೈ ಸರಿ ಮಾಡಿಕೊಳ್ಳುತ್ತಾ ನಿನ್ನದೇ ಎಂದಾಗ ಸಾವರಿಸಿಕೊಳ್ಳಲು ಆಗದೆ ಆಸರೆಯಾಗಿ ಮಂಚವನ್ನು ಹಿಡಿದು ಕುಳಿತು ಬಿಟ್ಟಳು ಧ್ವನಿ. ತಲೆ ತಗ್ಗಿಸಿ ಕೆಳಗೆ ಆಧಾರವಾಗಿತ್ತು. ತಲೆಯಲ್ಲಿ ನೂರಾರು ಯೋಚನೆಗಳು. ಯಾಕೆ ಮಿಸಸ್ ಕದಂಬ ಹಾಗೆ ಕುಳಿತು ಬಿಟ್ಟೆ? ಗೊತ್ತಾಗಲಿಲ್ಲವೇ? ಬಿ ಎಫ್ ಸಿ ಬಗ್ಗೆ ಸುಲಭವಾಗಿ ಹೇಳಬೇಕೆಂದರೆ ಫಾರ್ ಪೈಲಟ್ ಟ್ರೈನಿಂಗ್ ಎಂದು ಏ ಏರುಳಿತವಿಲ್ಲದ ಧ್ವನಿಯಲ್ಲಿ ಹೇಳಿದಾಗ ಅವನನ್ನು ಕೋಪದಿಂದ ನೋಡುತ್ತಿದ್ದಳು. ಎಷ್ಟು ಹೊತ್ತಾದರೂ ಪ್ರತಿಕ್ರಿಯೆ ಬಾರದಿದ್ದ ನೋಡಿ ಹೋಗಿ ಅವಳ ಪಕ್ಕ ಕುಳಿತ. ಇದೇನಾಯಿತು? ಬಾಂಬ್ ಥರ ಸಿಡಿಯುತ್ತಿದ್ದವಳು ಇಂದು ಕುಂಬಳಕಾಯಿ ಥರ ಸುಮ್ಮನೆ ಕೂತಿದ್ದೀಯಾ? ಯಾಕೆ, ನನ್ನ ಐಡಿಯಾ ಇಷ್ಟವಾಗಲಿಲ್ಲವೋ ಹೇಗೆ ಎಂದು ಕೇಳಿದ. ನಿನ್ನ ತಲೆ ದೃಶ್, ನಿನಗೆ ಹುಚ್ಚು ಹಿಡಿದಿಲ್ಲ ತಾನೆ? ಪೈಲಟ್ ಟ್ರೈನಿಂಗ್ ಅದು ನಾನು ಈಗಲೇ ಸಾಕು ಸಾಕಾಗಿ ಹೋಗಿದೆ. ಅಲ್ಲದೆ ನನಗೆ ಇದರ ಬಗ್ಗೆ ಏನು ಗೊತ್ತು ಅಂತ ಏವಿಯೇಷನ್ ಕೋರ್ಸಿಗೆ ಸೇರಿಸಲು ನೋಡುತ್ತಿದ್ದೀಯಾ? ಇದರಲ್ಲಿ ನನ್ನ ಒಪ್ಪಿಗೆ ಕೇಳದೆ ಅದು ಹೇಗೆ ಮುಂದುವರೆದೆ? Don't do this. ಮುಂದೆ ಇನ್ಯಾವ ಕೆಲಸ ಮಾಡಬೇಕಾದರೂ ಅಂದರೆ ನನ್ನ ವಿಷಯದಲ್ಲಿ ಯಾವ ನಿರ್ಣಯಕ್ಕೆ ಬರುವ ಹಕ್ಕು ನಿನಗಿಲ್ಲ ಎಂದು ಕಟುವಾಗಿ ನುಡಿದಿದ್ದಳು. ಅವಳ ಅಷ್ಟು ಮಾತನ್ನು ಸಮಾಧಾನವಾಗಿ ಕೇಳಿಸಿಕೊಂಡು ಮುಗೀತಾ, ಇನ್ನೇನಾದರೂ ಬಾಕಿ ಇದೆಯಾ ಮಿಸಸ್ ಧ್ವನಿ ಕದಂಬ? ನಾನೇನು ಹುಚ್ಚನಲ್ಲ, ನನಗೆ ಇಷ್ಟ ಬಂದಿದ್ದು ಮಾಡೋಕೆ. ಇದು ನಿನ್ನ ಕನಸಾಗಿತ್ತು ಎಂದು ನನಗೆ ತಿಳಿದಿಲ್ಲ ಎಂದುಕೊಳ್ಳಬೇಡ ಎಂದಾಗ ಧ್ವನಿ ಗಂಟಲ ಪಸೆ ಒಣಗಿ ಹೋಗಿತ್ತು. ಅದು ಹೇಗೆ ಇವನಿಗೆ ತಾನು ಪೈಲಟ್ ಆಗಬೇಕು ಎಂದು ಇಚ್ಛಿಸಿದ್ದು ತಿಳಿದುಕೊಂಡು ಶಾಕ್ನಲ್ಲಿ ಹಿಂದಾಗ ಹಲೋ ಎನ್ನುತ್ತಾ ಅವನೇ ಎಚ್ಚರಿಸಿದ. ಜಾಸ್ತಿ ಯೋಚನೆ ಮಾಡಬೇಡ ಆ್ಯಂಡ್ ಇದು ನನಗಾಗಿಯೋ ಅಥವಾ ಇನ್ಯಾರಿಗಾಗಿಯೋ ಅಲ್ಲ, ನಿನಗಾಗಿ ಅಷ್ಟೆ. ಇನ್ನೇನು ನಮ್ಮಿಬ್ಬರ ನೀರಸ ಬದುಕನ್ನು ಹೀಗೆ ಕಳೆಯಲು ಇಚ್ಛಿಸುತ್ತೀಯಾ ಅಥವಾ ನಿನಗೆ ಅಂತ ಏನಾದರೂ ಸ್ವಂತದ ಸಾಧನೆ ಮಾಡುತ್ತೀಯಾ ಹೇಗೆ? ನಿನ್ನ ಡಿಗ್ರಿ ಮುಗಿದಿದೆ, ಏವಿಯೇಷನ್ ಅರ್ಹ ಅಭ್ಯರ್ಥಿ. ಎರಡು ವರ್ಷ ಏವಿಯೇಷನ್ ಕೋರ್ಸ್, ಒಂದು ವರ್ಷ ಟ್ರೈನಿಂಗ್ ಮಾಡಿದರೆ ನಿನ್ನ ಕನಸು ಪೂರ್ತಿಯಾಗಿರುತ್ತದೆ. ಯೋಚನೆ ಮಾಡು. ಟಿಪಿಕಲ್ ಆಗಿ ತಿಂದುಕೊಂಡು ಮಲಗುವ ಎನ್ನುವ ಜೀವನ ಕಳೆಯಲು ಇದು ಇಪ್ಪತ್ತೊಂದನೇ ಶತಮಾನ. ಕೆಲವೊಮ್ಮೆ ನಮ್ಮ ಸಾಂಗತ್ಯವೇ ಬೋರ್ ಹೊಡೆಸುವ ಅಥವಾ ನಮಗೆ ಹುಚ್ಚುತನ ತರಿಸುವಷ್ಟು ಕಿಡಿಗೇಡಿ ಕಾಲ ಇದು. ಅದಕ್ಕೆ ನಾವು ಪ್ರೀತಿಸುವ ಕನಸನ್ನು ನನಸು ಮಾಡಿಕೊಳ್ಳಬೇಡ ಧ್ವನಿ. ನೀವು ಮೊದಲಿಂದಲೂ ಇದಕ್ಕೆ ಆಸೆಪಟ್ಟಿದ್ದು, ಆದರೆ ಕಾರಣಾಂತರದಿಂದ ನಿಮ್ಮ ಮನೆಯಲ್ಲಿ ಒಪ್ಪಲಿಲ್ಲ. ಹಾಗಂತ ಈಗ ಬಂದಿರುವ ಅವಕಾಶವನ್ನು ನೀನೇ ಕಾಲಲ್ಲಿ ಒದ್ದು ತಿರಸ್ಕರಿಸಬೇಡ. ಅವಕಾಶ ಸದುಪಯೋಗ ಮಾಡಿಕೊ. ಹೆಚ್ಚು ಇನ್ನೇನು ಹೇಳುವುದಿಲ್ಲ ಎಂದಾಗ ಅವನನ್ನು ಮೋಡಿಗೆ ಒಳಗಾದವಳಂತೆ ನೋಡಿದಳು. ಚಿಟಿಕೆ ಹೊಡೆದು ಸಂಜೆ ತನಕ ನಿನಗೆ ಟೈಮ್ ಕೊಡ್ತೀನಿ, ಇನ್ನೂ ನಿನ್ನ ಮನಸ್ಸು ಬದಲಾಗದಿದ್ದರೆ ತಗೋ ಎನ್ನುತ್ತಾ ಕೈಗೆ ಲೆಟರ್ ಇಟ್ಟು ನೀನೇ ಸುಟ್ಟು ಹಾಕಿಬಿಡು. ಅದಕ್ಕೂ ಮುಂಚೆ ಚೆನ್ನಾಗಿ ಯೋಚನೆ ಮಾಡು, ನಿನ್ನ ಬಳಿ ಇನ್ನೂ ಎಂಟು ಗಂಟೆ ಸಮಯ ಇದೆ ಎಂದು ಎದ್ದು ಬಾಗಿಲಿನ ತನಕ ಹೊರಟವ ಅಲ್ಲೇ ನಿಂತ. ಜಸ್ಟ್ ಇಮ್ಯಾಜಿನ್, ಮೋಡಗಳ ನಡುವಿನ ಮೊದಲ ಪೈಲಟ್ ಜರ್ನಿ, ನಿನ್ನ ಕನಸನ್ನು ಸಾಕಾರಗೊಳಿಸಿದ ಸಂತೃಪ್ತ ಭಾವ. ಹಾರಾಡಬೇಕು ಎನ್ನುವ ಅವಕಾಶ ಎಷ್ಟು ಜನರಿಗೆ ಸಿಗುತ್ತದೆ? ಇಷ್ಟನ್ನು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೋ, ಇಲ್ಲವಾದರೆ ಎನ್ನುತ್ತಾ ಕಣ್ಣಲ್ಲೇ ಅವಳ ಕೈಗಿಟ್ಟು ಲೆಟರ್ ತೋರಿಸಿ ಯೋಚಿಸು ಎಂದು ಹೇಳಿ ಹೊರಟು ಬಿಟ್ಟ. ಇಂಥ ಧ್ವನಿ ಮನಸ್ಸು ಡೋಲಾಯಮನ. ದೃಶ್ ಅವಳ ಕನಸನ್ನು ತಿಳಿದುಕೊಂಡಿದ್ದಾದರೂ ಹೇಗೆ ಎಂದು ಯೋಚಿಸುವ ಅಷ್ಟರಲ್ಲಿ ಅರ್ಧ ದಿನ ಕಳೆದು ಹೋಗಿತ್ತು. ಸಂಜೆ ಎಂದಿಗಿಂತ ಬೇಗನೆ ಮನೆಗೆ ಬಂದಿದೆ. ಸುಮಾರು ಎಲ್ಲರೂ ಊಟ ಮಾಡಿದ ನಂತರ ದೃಶ್ ಒಳಗೆ ಬಂದಾಗ ಅವನ ಕೈಗೆ ಲೆಟರ್ ಇಟ್ಟು ಮುನ್ನಡೆದಳು. ದೃಶ್ ಬೇಸರವಾದ. ಅವಳು ತನ್ನ ಕನಸನ್ನು ಬಿಟ್ಟುಕೊಟ್ಟಳ ಎಂದುಕೊಳ್ಳುವಷ್ಟರಲ್ಲಿ ಇನ್ನೊಂದು ಕೈಗೆ ಭರ್ತಿಯಾದ ಫಾರಂ ತಂದು ಇಟ್ಟಳು. ಅವಳು ನಿಜಕ್ಕೂ ಒಪ್ಪಿಬಿಟ್ಟ ಖುಷಿಗೆ ಎರಡು ರೌಂಡ್ ಅವಳನ್ನು ಎತ್ತಿ ತಿರುಗಿಸಿ ಕೆಳಗೆ ಇಳಿಸಿ ಅದೇ ಖುಷಿಯಲ್ಲೂ ಹಣೆಗೊಂದು ಮುತ್ತು ಕೊಟ್ಟಿದ್ದ. ಧ್ವನಿ ಮಾತ್ರ ಅವನ ನಡೆಗೆ ಕಣ್ಣು ಕೆಂಪಗಾಗಿಸಿಕೊಂಡಳು. ಆದರೆ ಎಂದಿನಂತೆ ಕೋಪ ಇರಲಿಲ್ಲ. ಧ್ವನಿ, ಸಾರಿ, ಅದು ಎಕ್ಸೈಟ್ಮೆಂಟ್ನಲ್ಲಿ ಆಗಿದ್ದು, don't mind ಎನ್ನುತ್ತಾ ಅರಿಯದೆ ಕೊಟ್ಟ ಮುತ್ತಿನ ಕಾಣಿಕೆಗೆ ಅವನು ಕಾರಣ ಹುಡುಕಿ ಹೇಳುತ್ತಿದ್ದರೆ ಅವನ ವದನ ರಂಗೇರಿತ್ತು. ಆದರೂ ಅವಳ ನೋಟ ಬದಲಾಗದೇ ಇದ್ದಾಗ ಅಯ್ಯೋ ಧ್ವನಿ ಸಾರಿ ಅಂದೆ ತಾನೆ ಬಿಡು ಎಂದ. ಅಂಗೈಯಿಂದ ಹಣೆ ಉಜ್ಜಿಕೊಳ್ಳುತ್ತಾ ಇನ್ನ ಮೇಲೆ ನಿನಗೆ ಎಕ್ಸೈಟ್ಮೆಂಟ್ ಆದಾಗ ಹೇಳು, ನಾನೇ ದೂರ ಇರ್ತೀನಿ ಎನ್ನುತ್ತಾ ಮಲಗಲು ಅಣಿಯಾದಳು. ಓಕೆ, ಗುಡ್ ನೈಟ್, ನಾಳೆ ಬಿ ಎಫ್ ಸಿಗೆ ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ. ಇನ್ನೊಂದು ಮುಖ್ಯವಾದ ವಿಷಯ, ನಿನಗೆ ಮದುವೆಯಾಗಿರುವ ವಿಷಯ ಯಾರಿಗೂ ಗೊತ್ತಾಗಬಾರದು. ಸದ್ಯಕ್ಕೆ ನೀನೇನಿದ್ದರೂ ಧ್ವನಿ ಅಷ್ಟೆ. ನಿನ್ನ ಕೆರಿಯರ್ ಜೊತೆ ನೀನು ಸಾಗಬೇಕು ಅಂದರೆ ಕೆಲವೊಂದು ತ್ಯಾಗಗಳನ್ನು ಮಾಡಲೇಬೇಕು. ಲಿಸನ್, ಫ್ಲೈಯಿಂಗ್ ಅಂದರೆ ಕಡಲೆಪುರಿ ತಿಂದ ಹಾಗೆ ಅಲ್ಲ. ಕನಸು ಕಂಡ ಮೇಲೆ ಅದನ್ನು ನನಸು ಮಾಡಿಕೊಳ್ಳುವ ಗುಂಡಿಗೆ ಇರಬೇಕು. ಆಕಾಶದಲ್ಲಿ ಹಾರಾಡುವ ಹಕ್ಕಿಯ ಕಂಡು ಹಾಗೆ ನಾನು ಹಾರಾಡಬೇಕು ಅನ್ನಬಹುದು. ಆದರೆ ಮನುಷ್ಯನಿಗೆ ಮತ್ತೆ ಹಕ್ಕಿಗೆ ದೇವರು ಒಂದು ಸಣ್ಣ ಎಳೆಯಷ್ಟು ಅಂತರ ಸೃಷ್ಟಿ ಮಾಡಿದ್ದಾನೆ. ಸ್ವಯಾರ್ಜಿತವಾಗಿ ಅವಕ್ಕೆ ರೆಕ್ಕೆ ಕೊಟ್ಟಿದ್ದಾನೆ. ನಮಗೆ ಅವುಗಳ ರೆಕ್ಕೆಯ ಸ್ಫೂರ್ತಿಯಿಂದ ವಿಮಾನ ಹಾಗೂ ಹೆಲಿಕಾಪ್ಟರ್ ಆವಿಷ್ಕಾರಗಳ ಮಾಡಿಸಿ ಹಾರಾಡುವ ನಮ್ಮ ಇಚ್ಛೆಯಂತೆ ಪೂರ್ತಿ ಮಾಡಿದ್ದಾನೆ. ಬಟ್ ರಿಮೆಂಬರ್, ಕನಸು ಎಂದರೆ ನಿದ್ದೆಯಲ್ಲಿ ಕೂಡ ಅದನ್ನೇ ಧ್ಯಾನಿಸುವುದೇ ಅಂತಲ್ಲ. ಕನಸು ಎಂದರೆ ಜವಾಬ್ದಾರಿ. ಅದರಲ್ಲೂ ನೀನು ಆಯ್ಕೆ ಮಾಡಿಕೊಂಡಿರುವ ಕನಸು ಬರೀ ಹಾರಾಟಕ್ಕಷ್ಟೇ.
ಸೀಮಿತವಲ್ಲ, ಎಷ್ಟೋ ಜೀವಿಗಳ ರಕ್ಷಣೆಯ ಹೊಣೆ ನಿನ್ನ ಮೇಲೆ ಇರುತ್ತದೆ. ಕೆಲವೊಂದು ಕ್ರೈಸಿಸ್ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಅನಿವಾರ್ಯಗಳು ಇರುತ್ತದೆ. ಅವಘಡ ಸಂಭವಿಸುತ್ತೆ ಎನ್ನುವಾಗ ಯೋಚನೆ ಮಾಡುವಷ್ಟು ಸಮಯ ಕೂಡ ಇರುವುದಿಲ್ಲ. ಆಗ ತುರ್ತಾಗಿ ನೀನು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಅಷ್ಟು ಜನರ ಪ್ರಾಣದ ಜವಾಬ್ದಾರಿ ಇರುತ್ತದೆ. ಕೆಲವೊಂದು ಎಮೋಷನ್ಸ್ ಹಾಗೂ ಭಯ ಬದಿಗಿಟ್ಟು ಮಾಡಬೇಕಾದರೂ ಇದು. ಮೊದಲು ನೀನು ನಿನ್ನ ಮನೋಬಲ ಗಟ್ಟಿ ಮಾಡಿಕೊಳ್ಳಬೇಕು. ನಿನ್ನ ಕೋರ್ಸ್ ಬಗ್ಗೆ ಗಮನ ಕೊಡು ಎಂದಾಗ ಧ್ವನಿ ಇಷ್ಟೆಲ್ಲ ಇವನು ಹೇಗೆ ತಿಳಿದುಕೊಂಡಿದ್ದಾನೆ ಎಂದುಕೊಂಡಳು. ಹೌದು, ಅಷ್ಟು ಕರೆಕ್ಟಾಗಿ ಹೇಳ್ತಿದ್ದೀಯಲ್ಲ, ನಿನಗೆ ಹೇಗೆ ಗೊತ್ತು ಎಂದಳು. ಅದು ಹಾಗೆ, ಲೋಕಜ್ಞಾನಕ್ಕೆ ಯಾವುದೇ ಚೌಕಟ್ಟು ಇಲ್ಲ, ಹಾಗೆ ಕೇಳಿ ತಿಳಿದಿದ್ದು ಎಂದಾಗ ಸುಮ್ಮನಾದಳು. ಆ ದಿನ ರಾತ್ರಿ ತನ್ನಲ್ಲಿ ತಾನು ನಿಜಕ್ಕೂ ಇದಕ್ಕೆ ತಯಾರಾಗಿದ್ದೇನೆ ಎಂದುಕೊಳ್ಳುತ್ತಾ ಗತದ ಕಾಲಕ್ಕೆ ಜಾರಿದಳು. ಅಪ್ಪ ನನಗೆ ಪೈಲಟ್ ಕೋಚಿಂಗ್ ಮಾಡುವ ಆಸೆ ಇದೆ ಎಂದಾಗ ಅಪ್ಪ ಅದರ ಕುರಿತು ವಿಚಾರಿಸಿದರು. ಆದರೆ ಅದರ ಖರ್ಚು ಲಕ್ಷಗಟ್ಟಲೆ ಎಂದಾಗ ಕೊಂಚ ಯೋಚನೆ ಮಾಡಿದರು. ಅಮ್ಮ ಅವರು ಕಾರಣಗಳನ್ನು ಕೊಡುತ್ತಾ ನೀನು ಬೇರೆ ಏನಾದರೂ ಮಾಡು, ಆದರೆ ಇಷ್ಟೊಂದು ಇರುವ ವೃತ್ತಿಗೆ ಹೋಗಬೇಡ ಎನ್ನುವಂತೆ ಅವಳನ್ನು ಕಟ್ಟು ಹಾಕಿದರು. ದಿನ ಸಂಜೆ ಆಕಾಶದಲ್ಲಿ ಹಾರುತ್ತಿದ್ದ ವಿಮಾನವನ್ನು ನೋಡಿ ಕನಸು ಕನಸಾಗಿಯೇ ಉಳಿಯಿತು ಎಂದು ಬೇಸರ ಮಾಡಿಕೊಳ್ಳುತ್ತಿದ್ದಳು. ಅನಂತರ ಮದುವೆಯಾಗಿ ಆದಿತ್ಯನ ಮನೆಗೆ ಬಂದಾಗ ಒಂದು ರೀತಿಯ ಹೊಸ ಉತ್ಸಾಹ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.